ದೇವಿ
ಜನನಿ ಭಿನ್ನಗ ಧನುಜ ಮಹಿಷಗಿಂತ ಘನ ಪರಾಕ್ರಮಿ ಶುಂಭನು ಅನುಭರದಲ್ಲಿ ಸುರರನು ಸೋಲಿಸುತ್ತ ನಾಗ ಪರಿಪಾಲಿಸುವ ಕಳನು ಜನನಿ.
ಓ ದೇವಿ ಒಮ್ಮೆ ಈಗ ದುಷ್ಟರೆಲ್ಲ ನಾಶವಾಗಿ ಧರ್ಮ ಸ್ಥಾಪನೆಯಾದರೂ ಕೂಡ ತನುದೇವಿಗೆ ಮಕ್ಕಳಾಗಿ ಶುಂಭ ನಿಶುಂಭರೆಂಬವರು ಹುಟ್ಟಿಕೊಂಡಿದ್ದಾರಮ್ಮ.
ಸುರಪಾಲ,
ಬ್ರಹ್ಮದೇವರಿಂದ ವರವನ್ನು ಪಡೆದು ಪಾತಾಳವನ್ನು ಸೇರಿ ನಾಗಾದಿಗಳ ತಲೆಯನ್ನು ಕಡಿಯುತ್ತಾ ಇದ್ದಾರಮ್ಮ. ಭೂಲೋಕದಲ್ಲಿ ಪತಿವ್ರತ ನಾರಿಯರನ್ನು ನಡೆಯುವುದಕ್ಕೆ ಬಿಡುವುದಿಲ್ಲ, ಮಾನಭಂಗ ಮಾಡುತ್ತಾ ಇದ್ದಾರೆ. ಊರ್ಧ್ವಲೋಕವನ್ನು ಸೇರಿ ನಮ್ಮನ್ನೆಲ್ಲ ಯುದ್ಧದಲ್ಲಿ ಸೋಲಿಸಿ ಮೂರು ಲೋಕವನ್ನು ಸ್ವಾಧೀನ ಮಾಡಿಕೊಂಡಿದ್ದಾರೆ ತಾಯೇ.
ಇದು ಅಭಯ.
ಕರುಣಿಸುತ್ತಲ ಭಯವನು
ಸುರಪಾಲ,
ನಾರಾಯಣ.
ಕರುಣಿಸುತ್ತಲ ಭಯವನು ನುಡಿದಳು. ಕಿರಿದು ಸಮಯದಿ ತರಿದು ದೈತ್ಯರ ನೆರವಿಜನು,
ಕಿರಿದು ಸಮಯದಿ
ಓಹೋ.
ತರಿದು ದೈತ್ಯರ ನೆರವಿಯನು ಪೊರೆಯುವೆನು ನಿಮ್ಮನು ಮರಿಯ ಮಾತಲ್ಲದೆ, ಮರಿಯ ಮಾತಲ್ಲ.
ಇದು
ಮರಿಸಿ ನಿಜವನು ತುಹಿನ ಗಿರಿಯೊಳಗಿರುತ್ತ ನೋಡುವುದೆಲ್ಲ ಲೀಲೆಯ,
ನೀವೆಲ್ಲವರು
ಮರಿಸಿ ನಿಜವನು ತುಹಿನ ಗಿರಿಯೊಳಗಿರುತ್ತ ನೋಡುವುದೆಲ್ಲ ಲೀಲೆಯ. ಹರುಷದೊಳಗಿಲ್ದೆನುತ ತ್ರಿದಶರಿಗರುಹಿ ಶ್ರೀದೇವಿ ಮರುಗದಿರು ಸುರಪಾಲ, ಮರುಗದಿರು ಸುರಪಾಲ, ಮರೆಯ ಮಾತಲ್ಲ ಸುರಪಾಲ. ಆ ಆ ಆ ಆ ಆ ಸುರಪ
ಸುರಪಾಲ,
ನಾರಾಯಣಿ.
ಶುಂಭ ನಿಶುಂಭರ ಬಾಧೆಯಿಂದ ಕಂಗೆಟ್ಟೆಯ?
ಹೌದಮ್ಮ.
ಬೆದರದಿರು ಬೆದರದಿರು.
ಹಾ ಹೋ
ಇನ್ನು ಕಿರಿದು ದಿನದೊಳಗಾಗಿ ಶುಂಭ ನಿಶುಂಭಾದಿ ದೈತ್ಯರನ್ನೆಲ್ಲ ತರಿದು ನಾಕದ ಪಟ್ಟವನ್ನು ನಿನ್ನ ಪಾಲಿಗೆ ಒದಗಿಸಿಕೊಡುತ್ತೇನಯ್ಯ.
ಹಾ. ಓ ಬ್ರಹ್ಮಾಂಡ ನಾಯಕಿ, ನಮ್ಮನ್ನೇ ಆ ದುಷ್ಟರು ಹುಡುಕುತ್ತಾ ಇದ್ದಾರೆ. ನಾವೆಲ್ಲರೂ ಭೀತರಾಗಿದ್ದೇವಮ್ಮ. ಎಲ್ಲಿರಲಿ ಹೇಗಿರಲಿ ತಾಯಿ?
ನೀವೆಲ್ಲವರು ನಿಮ್ಮ ನಿಜ ರೂಪವನ್ನು ಮರೆಸಿದ್ದು ಈ ನಗರಿಯಲ್ಲಿರಿ.
ಹಾ
ದುಷ್ಟರನ್ನೆಲ್ಲ ಕೊಲ್ಲುವಂತಹ ಚಂದವನ್ನು ನೀವೇ ಕಾಣುವಿರಂತೆ.
ಹಾ.
ಹೊಂದಿಕೊಳ್ಳಿ ಹೊಂದಿಕೊಳ್ಳಿ.
ಜಯ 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 ಜಯ.
ತಿಳಿದಳ ಕ್ಷಣದೊಳಗೆ, ತಿಳಿದಳ ಕ್ಷಣದೊಳಗೆ ಮೋಹ ಮೋಹದ ಬಲೆಗೆ ಸಿಲುಕಿಸಿ, ಮೋಹದ ಬಲೆಗೆ ಸಿಲುಕಿಸಿ ಧನುಜರೆಲ್ಲರ ಕೊಲ್ಲುವ ಕಾರ್ಯವು ಸುಲಭ,
ಅದು ಸುಲಭ.
ಧನುಜರೆಲ್ಲರ ಕೊಲ್ಲುವ ಕಾರ್ಯವು ಸುಲಭ ಎನ್ನುತ್ತಲೇ ತನ್ನ ಮನದೊಳಗೆ ಯೋಚಿಸಿ ಯೋಚಿಸಿ ಮಹಮಾಯಿ ಮಹಮಾಯೆ ಎಂದು ಯೋಚಿಸಿ ಮಹಮಾಯೆ ಯೋಚಿಸಿ ಯೋಚಿಸಿ ಮಹಮಾಯಿ ಮಹಮಾಯೆ. ಆ ಆ ಆ ಆ ಆ ಆ
.
ಎಂದು ಯೋಚಿಸಿ ಮಗಮಾಯೆ ದೈತ್ಯ ವೃಂದವ ಮೋಹಿಸಿ ಹರಿಯೇ, ದೈತ್ಯ ವೃಂದವ ಮೋಹಿಸಿ ತರಿಯೇ ಮಗಮಾಯಿ ಮೋಹಿಸಿ ತರಿಯೇ. ಸುಂದರಾಂಗವ ತಳೆದಂದು ಕೌಶಿಕೆಯಾಗಿ, ಸುಂದರಾಂಗವ ತಳೆದಂದು ಕೌಶಿಕೆಯಾಗಿ ನಿಂದಳು ಮೆರವ ಕದಂಬ ವನದೊಳಗೆ, ನಿಂದಳು ಮೆರವ ಕದಂಬ ವನದೊಳಗೆ, ನಿಂದಳು ನಿಂದಳು ಮಗಮಾಯೆ. ಸುಂದರಂಗವ ತಳೆದಂದು ಕೌಶಿಕೆಯಾಗಿ ನಿಂದಳು ಮೆರವ ಕದಂಬ ವನದೊಳಗೆ, ನಿಂದಳು ಮೆರವ ಕದಂಬ ವನದೊಳಗೆ ವನದೊಳಗೆ. ಎಂದು ಯೋಚಿಸಿ ಮಗಮಾಯೆ ದೈತ್ಯ ವೃಂದವ ಮೋಹಿಸಿ ತರಿಯೇ, ದೈತ್ಯ ವೃಂದವ ಮೋಹಿಸಿ ತರಿಯೇ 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 ಮೋಹಿಸಿ ತರಿಯೇ ಮಗಮಾಯೆ. ಆಯ್ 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 ಆಯ್.
ದುಷ್ಟರನ್ನೆಲ್ಲ ಕೊಂದು ಕೊಡುತ್ತೇನೆ ಎನ್ನುವಂತಹ ಅಭಯವಾಕ್ಯವನ್ನು ಸುರಪನಿಗಿತ್ತಾಯಿತು. ಆಡಿದಂತೆ ನಡೆದುಕೊಳ್ಳಬೇಕೋ ಬೇಡವೋ? ಹಾಗೆಂದು ನಾನಾಗಿಯೇ ದುಷ್ಟರ ಬಳಿಗೆ ಹೋಗುವುದಲ್ಲ, ಖಳರನ್ನೆಲ್ಲ ನನ್ನ ಕಡೆಗೆ ಬರೆಸಿಕೊಳ್ಳಬೇಕು. ಯಾಕೆಂದ್ರೆ ನನ್ನದಾದಂತಹ ಈ ದಿವ್ಯ ತೇಜವೋ ಭವ್ಯ ತೇಜವನ್ನು ಕಂಡುಕೊಳ್ಳುವುದಕ್ಕೆ ಸಮರ್ಥರಲ್ಲ ಆ ದುಷ್ಟರು.
ಹಾಗಾದ್ರೆ ಯಾವಡಿಗೆ ಮೈದೂಗಿಸಿಕೊಳ್ಳೋಣ? ಸರಿ ಸರಿ, ಈ ಇಳೆಯಲ್ಲಿ ಜನ್ಮವಿತ್ತಂತಹ ಯಾವನೇ ಜೀವಿಯಾದರೂ ಕೂಡ ಹೆಣ್ಣು ಹೊನ್ನು ಮಣ್ಣಿಗೆ ಬಲಿ ಬೀಳಲೇಬೇಕು. ಮೂರು ಲೋಕದ ವಿಭು ಎನಿಸಿಕೊಂಡಂತಹ ಶುಂಭಾಸುರ ಹೊನ್ನಿಗೂ ಮಣ್ಣಿಗೂ ಬಲಿ ಬೀಳಲಾರ. ಆಸುರಿ ಪ್ರವೃತ್ತಿಯನ್ನೇ ಮೈಗೂಡಿಸಿಕೊಂಡಂತಹ ದುಷ್ಟ ಹೆಣ್ಣಿನ ಚೆಲುವಿಕೆಗಂತೂ ಮರುಳಾಗುವುದು ಸ್ಪಷ್ಟ. ಅದೇ ಉದ್ದೇಶವನ್ನಿರಿಸಿಕೊಂಡು ನನ್ನದಾದಂತಹ ನಿಜ ರೂಪವನ್ನು ಮರೆಗೊಳಿಸಿದೆ. ಸುಂದರ ಹೆಣ್ಣಿನ ಆಕೃತಿಯನ್ನು ತಳೆದೆ. ಕೌಶಿಕೆ ಎನ್ನುವಂತಹ ಹೆಸರನ್ನಂತೂ ಇರಿಸಿಕೊಂಡ ಹಾಗಾಯಿತು. ದುರುಳರ ವಧಾ ಪ್ರಕರಣದಲ್ಲಿ ಸಾಧು ಸಜ್ಜನರಿಗೆ ಯಾವ ರೀತಿಯ ಕೊರತೆಯು ಉಂಟಾಗಬಾರದೆನ್ನುವಂತಹ ಉದ್ದೇಶದಿಂದ ತುಹಿನಗಿರಿಯ ತಪ್ಪಲನ್ನೇ ಇಳಿದು ಬಂದಂತಹ ಸ್ಥಳ, ಸೂರ್ಯರಶ್ಮಿ ಪ್ರವೇಶಿಸುವುದಕ್ಕೆ ಸಾಧ್ಯವಾದಂತಹ ದಟ್ಟಾರಣ್ಯವಿದು. ಅದು ಅದು ಗಗನಚುಂಬಿತವಾಗಿ ಬೆಳೆದು ನಿಂತಿವೆ ಕದಂಬ ವೃಕ್ಷಗಳು. ಇದಲ್ಲವೇ ಕದಂಬಾವನ? ಈ ವನದಲ್ಲಿದ್ದುಕೊಂಡೇ ದುಷ್ಟ ಸಂಹಾರ ನಡೆಯಬೇಕು. ಆದರೆ ಇಂತಹ ದುರ್ಗಮವಾದಂತಹ ಪ್ರದೇಶದಲ್ಲಿ ಹೆಣ್ಣಾದಂತಹ ನಾನಿದ್ದೇನೆ ಎನ್ನುವ ಹಾಗೆ ನನ್ನ ಇರವನ್ನು ಅರಿತವರೆಲ್ಲ ದುಷ್ಟರು. ಆದರೂ ನಾನು ಕೃತಿಯ ಮುಖೇನವಾಗಿ ತೋರ್ಪಡಿಸಬೇಕಾಗುತ್ತದೆ. ಈ ವನವನ್ನೇನೋ ಪ್ರವೇಶ ಮಾಡಿದ್ದೇನೆ, ಆದರೆ ಕುಳಿತುಕೊಳ್ಳುವುದಕ್ಕೆ ಯೋಗ್ಯವಾದಂತಹ ಒಂದು ಸ್ಥಳ ಬೇಡವೇ? ಹಾಗೆಂದು ಮನದಲ್ಲಿ ಆಲೋಚಿಸುತ್ತಿದ್ದಂತೆ ಏನದು ಅಂಬರಿಂದ ಇಳಿದು ಬರ್ತಾ ಇದೆ.
ಕನಕ ಶೋಭಿಸಲು ಕನಕ ಶೋಭಿಸಲು ಶೋಭಿಸಲು
ಸರಿ ಸರಿ.
ಉಯ್ಯಾಲೆ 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 ಶೋಭಿಸಲು ಶೋಭಿಸಲು.
ಆ ವನದೊಳಗೆ ಅದು ಮೋದದಳು, ಆ ವನದೊಳಗದು ಮೋದದುಳು ಶೋಭಿಸಲು ಮೋದದುಳು ಕನಕದುಯ್ಯಾಲೆ ಶೋಭಿಸಲು ಅವನದೊಳಗದು ಮೋದದುಳು ಸನುಮತದಿಂದ ಉಯ್ಯಾಲೆಯನ ಸನುಮತದಿಂದ ಉಯ್ಯಾಲೆಯನ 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 ಜಗಜನನಿ ಜಗಜನನಿ ತ್ರಿಜಗಜನನಿ ಜಗಜನನಿ ಆಡುತ್ತಲೇ ಪಾಡುತ್ತಲೇ ತೂಗುತ್ತಲೇ ಘನ ಸೊಬಗಿನೊಳುದು ಸೊಬಗಿನೊಳದು ಸೊಬಗಿನೊಳುದು ಕನಕ ತುಯ್ಯಾಲೆ ಉಯ್ಯಾಲೆ ಶೋಭಿಸಲು ಆ ವನದೊಳಗೊಂದು ಮೋದದುಳು ಶೋಭಿಸಲು ಮೋದದುಳು ಸನ್ಮತದಿಂದ ಉಯ್ಯಾಲೆಯ ನಾಜಗ ಜನನಿ ಆಡುತ್ತಲೇ ಘನ ಸೊಬಗಿನೊಳದು ಜಗಜನನಿ ಆಡುತ್ತಲೇ ಪಾಡುತ್ತಲೇ ತೂಗುತ್ತಲೇ ಘನ ಸೊಬಗಿನೊಳದು ಆಯ್ ಆಯ್ ಆಯ್
ಬರಬರುತ್ತಾ ಕದಂಬವನದ ಮಧ್ಯಭಾಗವನ್ನು ಬಂದು ಸೇರಿಕೊಂಡೆ. ಈ ವನವನ್ನು ಪ್ರವೇಶ ಮಾಡುತ್ತಿದ್ದಂತೆ ಕತ್ತಲಾಗಿದ್ದಂತಹ ವನ ದೇದೀಪ್ಯಮಾನವಾಗಿ ಬೆಳಗುವುದಕ್ಕೆ ಆರಂಭಿತವಾಯಿತು. ಶುಕಬಿಕಗಳ ಗಾಯನ, ಮಯೂರಿಗಳ ನರ್ತನ ಒಂದೆಡೆಯಾದ್ರೆ ಪರಸ್ಪರ ವೈರಭಾವದಿಂದ ಜೀವನವನ್ನು ನಡೆಸುವಂತಹ ಕಾಗ ಮೃಗ ಸಂಕುಲಗಳೆಲ್ಲವೂ ಅನ್ಯೋನ್ಯತೆಯಿಂದ ಬಾಳುತ್ತಾ ಇದ್ದಾವೆ ಈ ವನದಲ್ಲಿ. ದುರುಳರ ವಧಾ ಪ್ರಕರಣಕ್ಕೆ ಸರಿಯಾದಂತಹ ಸ್ಥಳವಿದು. ಈ ವನವನ್ನೇನೋ ಪ್ರವೇಶ ಮಾಡಿದ್ದೇನೆ. ಆದರೆ ಜಗನ್ಮಾತೆ ಕುಳಿತುಕೊಳ್ಳುವುದಕ್ಕೆ ಒಂದು ಯೋಗ್ಯವಾದಂತಹ ಸ್ಥಳ ಬೇಡವೆ ಹಾಗೆಂದು ಮನದಲ್ಲಿ ಆಲೋಚಿಸುತ್ತಂತೆ ಸಂಕಲ್ಪ ಮಾತ್ರದಲ್ಲಿ ಒಂದು ಉಯ್ಯಾಲೆಯನ್ನು ಸೃಷ್ಟಿ ಮಾಡಿದ್ದೇನೆ.
ಈ ಉಯ್ಯಾಲೆಯನ್ನು ಏರುವುದು ಮಾತ್ರವಲ್ಲ, ಇಂಪಾಗಿ ನಾನು ಗಾಯನವನ್ನು ಹಾಡಬೇಕು.
ಹೌದು.
ಸಿಂಹೇಂದ್ರ ಮಧ್ಯಮೆಯಾದಂತಹ ನಾನು ಕದಂಬ ಕಾಂತಾರದಲ್ಲಿ ಕುಳಿತು ಕದನ ಕುತೂಹಲ ರಾಗದಲ್ಲಿ ಹಾಡಿ ಕಳರನ್ನೆಲ್ಲ ಕಾನನಕ್ಕೆ ಬರಿಸಿ ಕದನದಲ್ಲಿ ಕಳರನ್ನು ಸದೆಬಡಿದು ದೇವತೆಗಳಿಗೆ ಅಮೃತ ವರ್ಷಣೆಯನ್ನು ಸುರಿಸಬೇಕಾದ ಜಗನ್ಮಾತೆಯಾದಂತಹ ನನ್ನ ಆದ್ಯ ಕರ್ತವ್ಯ. ಬರೇ ಗಾಯನವನ್ನು ಪಾಡುವುದು ಮಾತ್ರವಲ್ಲ, ಜೊತೆಗೆ ನನ್ನದಾದಂತಹ ತನುಗಂಧವನ್ನು ಮಾರ್ತನೆಗೊಂಡಿದ್ದೇನೆ. ತನುಗಂಧವನ್ನು ಆಗ್ರಾಣಿಸಿಯೋ, ನನ್ನ ಗಾಯನವನ್ನು ಆಲಿಸಿಯೋ, ಇಲ್ಲ ಬೆಳಕಿನ ಜಾಡನ್ನು ಹಿಡಿದು ದುಷ್ಟರು ಇತ್ತ ಕಡೆಗೆ ಬರಲೇಬೇಕು. ಬರಲಿ ಬರಲಿ. ಬಂದಂತಹ ಕಳರನ್ನು ಬೇಟೆಗಾರನೊಬ್ಬ ಯಾವ ರೀತಿ ಕ್ರೂರ ಮೃಗಗಳನ್ನು ಹಿಡಿದು ಕೊಲ್ಲುತ್ತಾನು, ಅದುವೇ ರೀತಿ ನನ್ನ ಸೌಂದರ್ಯದ ಬಲೆ ಬೀಸಿ ದುಷ್ಟರೆಲ್ಲ ಕೊಲ್ಲುವಂತಹ ತೀರ್ಮಾನ ಮಾಡಿದ್ದೇನೆ. ತನುಗಂಧವನ್ನು ಮಾರ್ತನೆಗೊಂಡಿದ್ದೇನೆ. ದುಷ್ಟರು ಈ ಕಡೆ ಬರಲಿ. ಬಂದಂತಹ ಕಳರನ್ನು ಒಂದೊಂದು ರೂಪದಿಂದ ಒಂದೊಂದು ಆಯುಧದಿಂದ ಸಂಹರಿಸಿ ಈ ಕುಮ್ಮಿನ ಭಾರವನ್ನು ಕಳೆದು ಧರ್ಮಸ್ಥಾಪನೆ ಮಾಡುವ ಜಗನ್ಮಾತೆಯಾದಂತಹ ನನ್ನ ಆದ್ಯ ಕರ್ತವ್ಯ. ತಡ ಮಾಡದೆ ಏರಿಕೊಳ್ಳುತ್ತೇನೆ ಕನಕದ ಉಯ್ಯಾಲೆ.